ನೋಡಿ ನೋಡಿ ಬೆಲಿಗೋಸ್ಕ ಹ್ಮ್ ಹೇಗಿದೆ ನೋಡಿ. ಇವ್ರು ನಮ್ಮ ಮಂಜೆ ಅಣ್ಣ ಮೀನು ಎಕ್ತಾವ್ರೆ ನೋಡಿ. ಇಂಥ ಇಳಿ ವಯಸ್ಸಲ್ಲೂ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ಇಲ್ಲಿ ಕೊಡುವಿ ಇವತ್ತು ಒಳ್ಳೆ ಮೀನು ಬಿದ್ದಿದೆ ಈ ಬಲೆಯಲ್ಲಿ. ಅಲ್ಲೇ ಅಲ್ಲೇನಿದೆ ಸೇಮ? ಹ್ಮ್ ಅಲ್ಲಿ ಸೇಮ್ ಅದು ನೋಡಿ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ?
ಹಿಂಡಿ ಬಲೆ ತಂದು ಐಸ್ತಾ ಇದ್ದಾರೆ.
ಇವತ್ತು ನೋಡಿ ಮೂರು ಬಲೆ ಬಿಟ್ಟಿದ್ದಾರೆ. ಮೂರು ಬಲೆಗೂ ಸ್ವಲ್ಪ ಸ್ವಲ್ಪ ಮೀನಿದೆ. ಅದು ತೋರಿಸ್ತೀನಿ ನಿಮಗೆ ಯಾವ್ಯಾವ ರೀತಿ ಮೀನಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಜಾಸ್ತಿ ಸ್ವಲ್ಪ ಕೊಡುವಿ ಬಿದ್ದಿದೆ. ಇಲ್ಲಿ ನೋಡಿ ಎತ್ತುತ್ತಾ ಇದ್ದಾರೆ. ಇಲ್ಲಿ ನೋಡಿ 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 ಇಲ್ಲಿ ಸ್ವಲ್ಪ ಕಪ್ಪಳಕ ಹಾಕಿಟ್ಟಿದೆ ಬ್ಯಾಲಿಗೋಸ್ಕರ.
ಇಲ್ಲಿ ನೋಡಿ, ಈಗ ಆಲ್ರೆಡಿ ಮೂರು ಕಪ್ಪಳಕ ಸಿಕ್ಕಿದೆ. ಇಲ್ಲಿ ನೋಡಿ, ಬ್ಯಾಲಿಗೊಸ್ಕ ಕಪ್ಪಳಕ ಅಂತ ಹೇಳ್ತಾರಲ್ಲ, ಬ್ಯಾಲಿಗೊಸ್ಕ ಅಂದ್ರೆ ಬೇರೆ, ಇದು ಕಪ್ಪಳಕ. ನೋಡಿ ಹೇಗಿದೆ, ಅಪರೂಪಕ್ಕೆ ಬರುವಂತ ಮೀನುಗಳು ಇವು. ಇಲ್ಲಿ ತೊರಕೆ ಇದೆ, ತೊರಕೆ. ಹಾಗೆ ಇಲ್ಲಿ ಕೊಡುವಿ ನೋಡಿ. ಹಾಗೆ ಇಲ್ಲಿ ಸ್ವಲ್ಪ ಚಟ್ಲಿ ಎತ್ತಾಕ್ತಾ ಇದ್ದಾರೆ. ಇದರಲ್ಲಿ ಚಟ್ಲಿ ಕೂಡ ಬಿದ್ದಿದೆ.
ಅಲ್ಲಿ ಕೆಳಗೆ ತೋರಿಸ್ತೀನಿ ಯಾವ ರೀತಿ ಮೀನು ಬಿದ್ದಿದೆ ಅಂತ ಹೇಳಿ. ನೋಡಿ ಹಿಂಡಿ ಬಲಿ ಎತ್ತೆತ್ಕ ಬರ್ತಾವ್ರೆ. ಹಿಂಡಿ ಬಲಿ ಒಂದೇ ಹಿಂಡಿ ಬಲೆ ಆಗದ ಪಾಪ, ಸ್ವಲ್ಪ ಮೀನು ಬಿದ್ದದೆ, ಜಾಸ್ತಿ ಬೀಳಿಲ್ಲ ಇವ. ಇದು ನಾರಾಯಣನ ಬಲೆ. ಹ್ಮ್
ಇಲ್ಲಿ ಇಲ್ಲಿ ಬಲ್ಲ ಆಗುದಿಲ್ಲ.
ಹ್ಮ್ ತೇಮ್ಲಿ ಒಳ್ಳೆ ಬಿದ್ದಿದೆ.
ದೊಡ್ಡ ದೊಡ್ಡ ಬಕೆಟ್ ನಿನ್ ತೇಮ್ಲಿ ಅದ ಕಣ ಕಾಲಡಿಗೆ.
ಚಟ್ಲಿ ಚಟ್ಲಿ
ತಪ್ಪಿತ್ತಲ್ಲ
ನೋಡಿ.
ಸರಿ ಮಾಡ.
ಏನ್ ಇವತ್ತಿಲ್ಲ ಅರ್ಧೆ ಅಲ್ಲಲ್ಲಿ ಬಿಟ್ಟಾಗಿತ್ತ. ಮತ್ತೆ ನಮ್ಮ ರೇವಂತ್ ಅಣ್ಣ ಇಲ್ಲೇ ಇದ್ದಾನೆ.
ತಂಡ್ಲು ತಂಡ್ಲು
ತಂಡ್ಲು ಈ ಬಾಲಿ ತಂಡ್ಲು ಮಾಡಾಕರಿ ಅವನ. ನೋಡಿ
ಬರಕಲ್ಲ ಹಂದಿ ಹೊತ್ತು ಮರಿಯ.
ಇಲ್ಲೆಲ್ಲ ಚಟ್ಲಿ ಬಿದೆ, ಚಟ್ಲಿ ಇಲ್ಲ. ಇದ್ರಲ್ಲಿ ನಿಮ್ಗೊಂದು ದೊಡ್ಡ ಚಟ್ಲಿ ತೋರಿಸ್ತೀನಿ.
ಕಣ್ಣು ತೆಕ್ಕು ಸುಕ್ರ ಎಲ್ಲ ಅದ ಕಣ ಆಚೆಗೆ.
ನೋಡಿ, ಟೈಗರ್ ಟೈಗರ್ ಚಟ್ಲಿ ಇದು, ಟೈಗರ್ ಚಟ್ಲಿ. ಇಲ್ಲಿ ನೋಡಿ, ನೋಡಿ ಹೇಗಿದೆ ನೋಡಿ, ಒಳ್ಳೆ ಇದೆ ಮಾತ್ರ. ಇದು ಯಾಕೆ ಕೊಡು ಟೈಗರ್ ಚಟ್ಲಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಇದನ್ನು ದೊಡ್ಡದು ತೋರಿಸ್ತೀನಿ ನೋಡಿ ಹೇಗಿದೆ ನೋಡಿ. ಇದಕ್ಕೆಲ್ಲ ಸ್ವಲ್ಪ ರೇಟ್ ಜಾಸ್ತಿ ಇದೆ. ಪಾಪ್ಲೇಟ್ ನೋಡಿ, ಅಯ್ಯೋ ಮುಡಿಕ್ ಬೇಡ ಕಂಡ ಪಾಪ್ಲೇಟ್ ನೋಡಿ ಹಾಗೆ ತೋರ್ಕೆ. ನಮಸ್ಕಾರ ಗಣಪತಣ್ಣ. ಹಾ ಮತ್ತೊಂದು ಬಂತು, ಮತ್ತೊಂದು ಬಂತು, ಮತ್ತೊಂದು ಬಂತು. ಏಯ್ ಮಿಡಕ್ಬೇಡ ಮಿಡಕ್ಬೇಡ ಮಿಡಕ್ಬೇಡ. ನೋಡಿ ಚಟ್ಲಿ. ಹ್ಞೂ ಇವತ್ತು ಒಳ್ಳೆ ಚಟ್ಲಿನೇ ಬಿದ್ದದ. ಮಂಜಣ್ಣ ತೊರ್ಕೆ ಹೋಗ್ತಾನ.
ಬರ್ಕೆ ಏನ ಜೋಸ್ತ ಚಾ ಕೊಡ್ದೇನಾ?
ಹ್ಞೂ ಓ ಚಾ ಕುಡ್ದಾಗ, ಚಾ ಎಲ್ಲ ಕುಡ್ದಾಗ.
ಮನೆ ಒಂದು ವಿಡಿಯೋ ಹಾಕ್ದೆ.
ಹೌದು,
ಕಾಣ್ಲ
ಕಾಣ್ಲಿಲ್ಲ ಕಾಣ್ಲಿಲ್ಲ
ಕೊಡ್ಬೇಕ ಒಂದು ವಿಡಿಯೋ ಮಾಡ.
ಕೊಡಿ ನೋಡಿ
ಅಣ್ಣ ಬನ್ನಿಲ್ಲ ಅದನ್ನ.
ನೋಡಿ
ಎಲ್ಲ ಹೋದ.
ಇದು ನಾರಾಯಣ ಅಣ್ಣನ ಬಲೆ. ಅವ್ರ ಓನರ್ ಅವ್ರ ಮೇ ಬ ತೊರ್ಕೆ ಹಾಕ್ತಾವ್ರು ನೋಡಿ, ಅವರೇ ಓನರ್ ನೋಡಿ ಗಣಪತಣ್ಣ ನೋಡಿ, ತೊರ್ಕೆ ಹಾಕ್ತಿರಲ್ಲ ಅವರೇ ಓನರ್. ಆಗ್ಲೇ ಮೂರು ಬಲೆ ಬಿಟ್ಟಿದ್ರು ಅಂತ ಹೇಳಿದೆ, ಇನ್ನೊಂದು ಬಲೆ ತೋರಿಸ್ತೀನಿ, ಅಲ್ಲಿ ಕರ್ಕೊಂಡು ಹೋಗ್ತೀನಿ ಬನ್ನಿ. ನೋಡಿ ಇನ್ನೊಂದು ಬಲೆ ಇಲ್ಲಿ ಹತ್ರ ಬಿಟ್ಟಿದ್ದಾರೆ, ಇಲ್ಲಿ ಮುರುಡೇಶ್ವರ ಹತ್ರ ಬಿಟ್ಟಿದ್ದಾರೆ ನೋಡಿ, ದೊಡ್ಡಳ್ಳಿ ಹತ್ರ ಇವು ನೋಡಿ. ಇಲ್ಲೂ ಸ್ವಲ್ಪ ಮೀನು ಬಿದ್ದಿದೆ, ಏನ್ ಬಿದ್ದಿದೆ ಅಂತ ತೋರಿಸ್ತೀನಿ ನೋಡಿ. ನೋಡಿ ಇಲ್ಲೂ ಮಿಕ್ಸ್ ಮೀನ್, ಇಲ್ಲೆಲ್ಲ ಮಿಕ್ಸ್ ಮೀನು ನೋಡಿ.
ತೆಂಬ್ಲಿ ತೆಂಬ್ಲಿ
ಹ್ಮ್ ಏಮ್ಲಿ ಎತ್ತುದೇ ಅಲ್ಲ. ಹ್ಮ್ ಇಲ್ಲಿ ನೋಡಿ, ಇದು ವೈಟ್.
ವೈಟ್. ಹಾ ಬಂದೆ ಮಾರಾಯ.
ಹ್ಮ್ ನಮಸ್ಕಾರ. ಎಲ್ಲ ಸೇ ಅಲ್ಲಿಗಿಂತ ಇಲ್ಲಿ ಸ್ವಲ್ಪ ಮೀನು ಜಾಸ್ತಿ ಬಿದ್ದಿದೆ ನೋಡಿ. ಹಾ ಜಾಸ್ತಿನೇ ಬಿದ್ದದು, ಅಲ್ಲಿ ಇಷ್ಟು ಬೀಳಲಿಲ್ಲ. ಹ್ಮ್ ನೋಡಿ ತೋರಿಸ್ತೀನಿ. ಎಲ್ಲ ಇದು ಮಾಡ್ತಾ ಇದ್ದಾರೆ, ಮೀನು ಒಟ್ಟು ಮಾಡ್ತಾ ಇದ್ದಾರೆ. ಎಲ್ಲ ಮೀನು ಒಟ್ಟು ಮಾಡೋದ್ರ ಬಿಜಿ ಅವ್ರೆ. ನಮ್ಮ ಬಾವ
ಕೆಲ್ಸ ಇಲ್ಲ ಅದು ಮಾರ್ರೆ.
ಬಂದ, ಕೆಲ್ಸ ಇಲ್ಲದವ್ ಬಂದ. ಇಲ್ಲಿ ನೋಡಿ ದಣ್ಸಿ ವೈಟ್. ಹಾ ನೋಡಿ ನೋಡಿ ಮೀನು ಯಾವ ನಮ್ನಿ ಬಿದ್ದಿದೆ ನೋಡಿ. ಇಲ್ಲಿ ಒಳ್ಳೆ ಮೀನು ಬಿದ್ದಿದೆ, ಅಲ್ಲಿಗಿಂತ ಜಾಸ್ತಿ ಬಿದ್ದಿದೆ. ಅದು ಸ್ವಲ್ಪ ಕಮ್ಮಿ ಬಿದ್ದಿತ್ತು. ಇಲ್ಲಿ ನೋಡಿ ಇಲ್ಲಿ ಒಳ್ಳೆ ಬಿದ್ದಿದೆ.
ಇಲ್ಲಿ ನೋಡಿ, ವಿಶೇಷಗಳಲ್ಲಿ ವಿಶೇಷ ಇದು ನೋಡಿ ಹೇಗಿದೆ ನೋಡಿ. ಇದು ಸಮುದ್ರಕ್ಕೆ ಬಿಡ್ತೀನಿ ಈಗ. ಇದು ಬಿಡುವುದು ತಪ್ಪೇ ಇದು. ಬಲೆ ಎಲ್ಲ ತಿಂದು ತೆಗಿಯತ್ತೆ ಇದು. ಇಲ್ಲಿ ನೋಡಿ ಹೇಗಿದೆ ನೋಡಿ, ಫುಲ್ ಮುಳ್ಳು, ಅದು ಮೇಲೆ ಇರೋದೆಲ್ಲ ಮುಳ್ಳು. ಸೆಕೆ ಆಗ್ತದೆ ಇದು, ಮುಂದೆ ಬಿಟ್ಟಾಕ ಹೋಗ್ಲಿ ಅತ್ಲ. ಎಲ್ಲವನ್ನು ಕೊಲ್ಲೋದು ಬೇಡ. ಹೋಗು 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 ಹೋಗು. ಹೋಯ್ತು ನೋಡಿ, ಹೋಗ್ತಾ ಇದೆ ನೋಡಿ, ಹೋಯ್ತು. ಫಾಸ್ಟ್ ಹೋಗತ್ತದು. ಇಲ್ಲಿ ನೋಡಿ ಫಾಸ್ಟ್ ಹೋಗತ್ತೆ ನೋಡಿ, ನೋಡಿ ಹೇಗಿದೆ ನೋಡಿ ನೋಡಿ. ಹಾಂ, ಓ ಮುಳ್ಳ ಮುಳ್ಳದ ಅದು ಡೇಂಜರ್. ಹಾಂ ನೋಡಿ ಹೋಗ್ತಾ ಇದೆ. ನೋಡಿದ್ರಲ್ಲ ಸ್ನೇಹಿತರೆ, ಅದನ್ನಂತೂ ನೀರಿಗೆ ಬಿಟ್ಟಾಯ್ತು. ಇವಾಗ ಇಲ್ಲಿ ಏನೇನು ಮೀನಿದೆ ಎತ್ತುತ್ತಾ ಇದ್ದಾರೆ ನೋಡುವ. ನೋಡಿ ಒಳ್ಳೆ ಮೀನ್ ಬಿದ್ದಿದೆ ಇವತ್ತು ಇಲ್ಲಿ ಬಲೆ ನೋಡಿ. ಹ್ಮ್ ಬರೋ ನೀರಲ್ಲಿ ಒಳ್ಳೆ ಮೀನ್ ಬಿದ್ದಿದೆ. ಹ್ಮ್ ಆ ಕಡೆ ಜನ ಜಾಸ್ತಿ ಇದ್ದಾರೆ. ಬೈಲೂರಲ್ಲಿ ಈ ಟೈಮಲ್ಲಿ ಬಂದ್ರೆ ಯಾವಾಗೂ ಮೀನು ಇರುತ್ತೆ. ಕೆಲವೊಂದ್ಸಲ ಬ ಮೀನು ಬೀಳಲ್ಲ. ಮೀನು ಬೀಳಲಿಲ್ಲ ಅಂತ ಹೇಳಿದ್ರೆ ಸುಮ್ಮನೆ ಬರೋದು ವೇಸ್ಟ್. ಅಂದ್ರೆ ಕೆಲವೊಂದು ಟೈಮ್ ನೀರು ಚೇಂಜ್ ಆದ್ರೆ ನಿಮ್ಮ ಮೀನು ಬೀಳುವುದಿಲ್ಲ ನೋಡಿ.
ಮಂಡಿ ಇಲ್ಲ ಅಲ್ಲಿ.
ಇಲ್ಲಿ ನೋಡಿ ಹಾವು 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 ನೋಡಿ, ಇಲ್ಲಿ ನೋಡಿ. ಬೇಡ ಬೇಡ, ಹೋಲಿ ಹೋಲಿ. ಇಲ್ಲಿ ನೋಡಿ ಬಿಟ್ಟಾಕ್ತೀನಿ. ಹೋಯ್ತು ಹೋಯ್ತು. ಆ ಫಾಸ್ಟ್ ಹೋಯ್ತು ನೋಡಿ, ಮತ್ತೆ ಬರುವುದಿಲ್ಲ ಅದು. ಬಲೆಗೆಲ್ಲ ಬರುವುದೇ ಅಪರೂಪ.
ಓ ಆಮೇತು ದೊಡ್ಡ ಗಂಟಿದ್ ಮರೆ.
ಎರಡು ಬಲೆ ನೋಡಿದ್ರಿ, ಇನ್ನೊಂದು ಬಲೆ ತೋರಿಸ್ತೀನಿ ನಿಮ್ಗೆ, ಅಲ್ಲಿ ಏನ್ ಬಿದ್ದಿದೆ ಅಂತ ಹೇಳಿ. ಬನ್ನಿ ಹಾಗಾದ್ರೆ ಹೋಗುವ. ನಿನ್ಗೆ ಅಲ್ಲ, ಅಲ್ಲಿ ಮುಂದೆ ನೋಡಿ. ಈಗ ಕರ್ಕೊಂಡು ಹೋಗ್ತಾ ಇರೋದು. ನಾನು ಯಾವತ್ತು ಕಾಯಂ ಆಗಿ ಇವ್ರ ಬಲೆಗೆ ಹೋಗ್ತಾ ಇದ್ದೆ. ಈಗ ಅವ್ರ ಬಲೆಯಲ್ಲಿ ಮೀನ್ ಬಿದ್ದಿದೆ ನೋಡೋಕೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಮೀನ್ ಬಿದ್ದಿದೆ ಅಂತ ಹೇಳಿದ್ರು ಇಲ್ಲೂ ಕೂಡ. ನೋಡುವ ಏನೇನ್ ಬಿದ್ದಿದೆ ಅಂತ ಹೇಳ್ಬಿಟ್ಟು ಅದನ್ನ ತೋರಿಸ್ತೀನಿ ನಿಮ್ಗೆ. ನೋಡಿ ಎತ್ತೋಗ್ತಾ ಇದ್ದಾರೆ, ಸ್ವಲ್ಪ ಬಿದ್ದಿದ್ದಿರ್ಬೇಕು. ಹ್ಮ್ ಹಾ ಇಲ್ಲೂ ಅಡ್ಡಿಲ್ಲ, ಒಳ್ಳೆ ಮೀನ್ ಬಿದ್ದಿದೆ.
ನೋಡಿ ಇಲ್ಲೂ ಅಡ್ಡಿಲ್ಲ, ಒಳ್ಳೆ ಮೀನು ಬಿದ್ದಿದೆ. ಟೇಮ್ಲಿ ಇದೆ ಸ್ವಲ್ಪ, ಮಿಕ್ಸ್ ಮೀನು ನೋಡಿ,
ಈಗಡಿ ಮಿಕ್ಸು
ಮಿಕ್ಸ್ ಮೀನು. ಇವರೇ ಈ ಬಾಲಿ ತಂಡ್ಲು ಲಕ್ಷ್ಮಣ ಅಣ್ಣ ಅಂತೆ, ಲಕ್ಷ್ಮಣ ಅಣ್ಣ.
ಈಗಡಿ ಮಿಕ್ಸು. ಹಾ, ಏನು ಲಾಭ ಇಲ್ಲ, ಒಂದು ಐವತ್ತು ಸಾವಿರ ರೂಪಾಯಿ ಆಗ್ಬೋದು.
ಏನು ಲಾಭ ಇಲ್ಲ, ಆ ಟೇಮ್ಲಿ ಎಕ್ಕುದೇ ಕೆಲ್ಸ ಈಗ.
ಎಪ್ಪದೇ ಒಂದು ಮಾಮೂಲಿ ಕೆಲಸ, ಮೂರು ತಾಸು ಬೇಕು.
ಹ್ಮ್ ನಮಸ್ಕಾರ. ನೋಡಿ ನೋಡಿ ಎಲ್ಲ ಚಟ್ಲಿ ಎಕ್ತಾ ಇದ್ದಾರೆ. ಇಲ್ಲ ಅಡ್ಡಿಲ್ಲ, ಒಳ್ಳೆ ಚಟ್ಲಿ ಬಿದ್ದಿದೆ ಇಲ್ಲಿ. ಅಲ್ಲಿ ಸ್ವಲ್ಪ ಕೊಡವಿ ಇದೆ, ಇಲ್ಲಿ ಸ್ವಲ್ಪ ಚಟ್ಲಿ ಇದೆ, ಎಲ್ಲ ಮಿಕ್ಸ್ ಮೀನು.
ಹ್ಮ್ ನೆಕ್ಸ್ಟ್ ಮೀನು
ಇಲ್ಲಿ ನೋಡಿ ಇವರೆಲ್ಲ ಇಳಿ ವಯಸ್ಸಲ್ಲಿ ಈ ರೀತಿಯಾಗಿ ಮೀನು ತಗೊಂಡು ಬಂದು ಇಲ್ಲಿ ಹಾಕ್ತಾ ಇರ್ತಾರೆ.
ಹೊಸದ್ ಬತ್ತಿಗೆ
ಹಳಿ ವಯಸ್ಸಿನ ಮೀನು ತಗೊಬರ್ತಾರೆ. ಹಳಿ ವಯಸ್ಸಿನ ಹಳಿ ವಯಸ್ಸಿನ
ಇಲ್ಲ ಉದ್ದಕ್ಕೆ ಹಾಸ್ಬಿಟ್ಟಿರಿ ಇವತ್ತೆ. ಅಂದ್ರೆ ಚಟ್ಲಿ ಅಂತ, ಚಟ್ ಹಾ ಚಟ್ಲಿ ಅಂತ ಅಲ್ಲ.
ನೀನು ದಾದಾ
ಸೇಮ್ ಸೇಮ್ ಆ ಮೀನ್ ಮಾರೋರ್ ಮೊದ್ಲು ಕೊಡ್ತಾಗ.
ಏನೋ
ಇಲ್ಲಿ ಇಲ್ಲಿ ಇದು ಇದು ಇದನ್ನು ವಿಡಿಯೋ ಮಾಡಿ.
ಇಲ್ಲಿ ನೋಡಿ
ಮಣ್ಣೆ ತೊಳಿದಿಲ್ಲ ಮಾರ್ರೆ, ಇದು ಯಾರ
ನೋಡಿ
ಹೋಗಿ ಹೋಗಿ ಬಾಲಿ ಉಗ್ದೈತದೆ, ಬಾಲಿ ಉಗ್ದೈತದೆ ನಲ್ಕನ ಹೋಗಿ ಗಾಡಿ ಮತ್ತೆ ಅದು ಕೂಡ ಅದು.
ಇಲ್ಲಿ ಬಲಿ ತಂಡ್ಲು ಚಟ್ಲಿ ಲೆಕ್ಕ ಮಾಡ್ತಾವನೆ
ಅಲ್ಲಿ ಹೋಗಿ ಹೋಗಿ ನೋಡಿ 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 ಸ್ವಲ್ಪ ಜಾಸ್ತಿ
ವಿನೋದ್ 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 ಅವ್ರಿಗೆ ಚಟ್ಲಿ ಲೆಕ್ಕ ಮಾಡ್ತಾವ್ ನೋಡಿ. ಇಲ್ಲಿ ನೋಡಿ ಇವರೆಲ್ಲ ನಮ್ಮೂರವ್ರೆ.
ಏನ್ ದುಬೈಗೆ ಬಿಡ್ತೀಯನ?
ಹ್ಮ್ ಎಂಬತ್ತಣ್ಣ ಕಡೆಗೆ
ಇಡೀ ಮಾಡಿ ಎಲ್ಲಿ ಬಿಡ್ತೀಯ?
ವಿಡಿಯೋ ಮಾಡಿ ಎಲ್ಲಿ ಬಿಡುದು, ಇಲ್ಲಿ ಮೀನೆಲ್ಲ ಎಕ್ತಿದ್ರಲ್ಲ ನೀವು, ವಿಡಿಯೋ ಮಾಡಿ ಯೂಟ್ಯೂಬ್ಗೆ ಹಾಕುದು. ನೋಡಿ ಎಲ್ಲ ಚಟ್ಲಿ ಎಲ್ಲ ಒಳ್ಳೆ ಬಿದ್ದದ ಇವತ್ತು. ಟೇಮ್ಲಿ ಟೇಮ್ಲಿ ಅದಕ್ಕೆ ಬೋಟೆಲ್ಲ ರಾಶಿ ಇಲ್ಗಡೆ ನೋಡಿ.
ನಿನ್ ಬೇಕಿದ್ರೆ ತುಂಬ್ಕೋ ಸಾರಿ ಬೇಕಾದ್ರೆ.
ಯಾ ನಂಗೆ ಬೇಕಾದ್ರೆ ತಕೋತಿತ್ತು ಅಂದ್ರೆ ಇಲ್ಲ ಸೋಮವಾರ ಅಲ್ಲ, ಒಂದು ಸ್ವಲ್ಪ ಕೊಡವಿ ಗಿಡವಿ ತಕೊಬನ್ನಿ ಕಡೆಗೆ.
ಹೆಣ್ಮೊಬೈಲ್ ಅದೇ ಹೆಣ್ಮೊಬೈಲ್
ಹಾಂ ಸಣ್ಣ ಮೊಬೈಲ್, ಸಣ್ಣ ಮೊಬೈಲ್ ಇಲ್ಲ, ದೊಡ್ಡ ಮೊಬೈಲ್ ನೋಡಿ.
ಎಲ್ಲಿದೆ?
ಇದು ಮೂರನೇ ಬಲೆ ಇವತ್ತು ತೋರಿಸೋದು. ಇಲ್ಲಿ ಒಳ್ಳೆ ಮೀನು ಬಿದ್ದಿದೆ. ಎರಡು ಬಲೆಕ್ಕಿಂತ ಜಾಸ್ತಿ ಮೀನು ಇಲ್ಲಿ ಬಿದ್ದಿನೇನೋ ಅನಿಸುತ್ತೆ, ಆ ಥರ ಮೀನು ಬಿದ್ದಿದೆ. ಆದ್ರೆ ಅಲ್ಲಿ ಒಂದು ಕಡೆ ಕೊಡವಿ ಇದೆ, ಮತ್ತೊಂದು ಕಡೆ ಸ್ವಲ್ಪ ಮಿಕ್ಸ್ ಮೀನು ಬಿದ್ದಿದೆ. ಇಲ್ಲಿ ಚಟ್ಲಿ ಹಾಗೆ ಕೊಡವಿ ಎಲ್ಲ ಮಿಕ್ಸ್ ಬಿದ್ದಿದೆ. ಕೊಡವಿ ಕಮ್ಮಿ ಇಲ್ಲಿ ಅಲ್ಲ, ಕೊಡವಿ ಸ್ವಲ್ಪ ಬಿದ್ದದಲ್ಲಿ ನೋಡಿ. ಅಲ್ಲೆಲ್ಲ ಹೋಗಿ ಇಲ್ಲೇ ಬಂದೆ, ಆದರೆ ಇಲ್ಲಿ ಸ್ವಲ್ಪ ಮೀನು ಇಲ್ಲೇ ಜಾಸ್ತಿ ಅನ್ಸುತ್ತೆ. ಆದರೆ ಟೇಮ್ಲಿ ಇಲ್ಲಿ ಕಮ್ಮಿ. ಅಲ್ಲಿ ಸನ್ನಿಯರಣ್ಣಗೆ ಟೇಮ್ಲಿ ಒಳ್ಳೆ ಬಿದ್ದಿದೆ ನೋಡಿ. ಇನ್ನೂ ಬಲೆ ಕ್ಲೀನ್ ಮಾಡಿ ಆಗ್ಲಿಲ್ಲ, ಬಲೆಯಿಂದ ಮೀನು ತೆಗಿತಾನೆ ಇದ್ದಾರೆ ನೋಡಿ. ನೋಡಿ ಬಲೆಯಿಂದ ಮೀನ್ ತೆಗಿತಾನೆ ಇದ್ದಾರೆ ನೋಡಿ. ಬಲೆಯಿಂದ ಮೀನ್ ತೆಗಿತಾವ್ರೆ, ಇನ್ನೂ ಆಲಿಲ್ಲ. ಇಲ್ಲ, ಇಲ್ಲೂ ಟೇಮ್ಲಿ ಒಳ್ಳೆ ಇದೆ. ಇಲ್ಲಿ ನೋಡಿ, ಇಲ್ಲಿ ಈ ಕಡೆ ಟೇಮ್ಲಿ ಒಳ್ಳೆ ಇದೆ, ಆ ಕಡೆ ಇಲ್ಲ ಆಗಿತ್ತು, ಈ ಕಡೆ ಉಂಟು. ಏ ಹಿಡ್ಕೆ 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 ಹಿಡ್ಕೆ. ಅಮ್ಮೋ ಇವತ್ತು ಹೆಂಗೆ ಮೀನು ಅಡ್ಡಿಲ್ವಾ?
ಇವತ್ತು ಅಡ್ಡಿಲ್ಲ, ಇವತ್ತು ಒಳ್ಳೆ ಮೀನದೆ.
ಹಾ, ಒಳ್ಳೆ ಮೀನು ಅದಲ್ಲ. ಚಟ್ಲಿ ಒಳ್ಳೆ ಬಿದ್ದದಲ್ಲ, ಚಟ್ಲಿ ಒಳ್ಳೆ ಬಿದ್ದದ.
ಚಟ್ಲಿ ಒಳ್ಳೆ ಬಿದ್ದದೆ.
ಹಾ ನೋಡಿ, ಮತ್ತೆ ರಾಮಣ್ಣವರು ನೋಡಿ, ಈಗ ಬರೋ ನೀರು ಬರ್ತಾ ಬರ್ತಾ ಇದೆ ಈಗ. ಇಲ್ಲಿ ಎಲ್ಲನೂ ಈಗ ಮೀನೆಲ್ಲ ಹಂಗೆ ಬಲೆಯಲ್ಲಿ ಬಿಟ್ಟಿಟ್ಟಿದ್ದಂಗ ಆಯ್ತು ನೋಡಿ.
ಇವಾಗ
ಹ್ಮ್ ಹ್ಮ್
ಟಿವಿ
ಹಾ
ಟಿವಿ ನೈನ್
ನೋಡಿ, ಎತ್ತ ಎತ್ತ ಆಗ್ತಾ ಇದ್ದಾರೆ. ಈ ಎಳೆ ತುಂಬುಕಲ ಆಗುದಿಲ್ಲ, ನೀರ್ ಬರ್ತಾ ಇದೆ. ಹ್ಮ್ ಜಾರಿ ಕಡಿಮೆ. ನೀರ್ ಬಂದ್ ನೀರ್ ಬಂದ್ ನೀರ್ ಬಂದ್ ನೀರ್ ಬಂದ್. ನೋಡಿ ಇಲ್ಲಿ ನೋಡಿ, ಇಲ್ಲೊಂದು ಮೀನಿದೆ, ಬಿಡುದಿಲ್ಲ.
ಸಪೋರ್ಟ್ ಮಾಡ್ಕೊ ಬನ್ನಿ, ಸಪೋರ್ಟ್ ಮಾಡ್ಕೊ ಬನ್ನಿ.
ಹ್ಮ್ ಇಲ್ಲಿ ನೋಡಿ, ಇದು ಡೇಂಜರ್ ಮೀನೇ, ಎಕ್ತಿ ಮೀನು ಅಂತ ಹೇಳುದು. ಇದನ್ನು ಕೂಡ ಸಮುದ್ರಕ್ಕೆ ಬಿಡ್ತಾ ಇದ್ದೀನಿ. ಅದೆಲ್ಲ ಮುಳ್ಳು ಆರ್ಡರ್ ಆಗಲೇ ಆಗ್ತದೆ, ಹೋಗ್ಲಿ. ನೋಡಿ, ಕಪ್ಪಳಕ ಕಪ್ಪಳಕ ಕಪ್ಪಳಕ. ಇದು ಸುಮಾರು ಒಂದು ಒಂದೂವರೆ ತಾಸು ಇದು ಸಮುದ್ರದಿಂದ ಮೇಲ್ ತೆಗೆದ್ರೆ ಬದುಕೇ ಇರುತ್ತೆ. ಇದು ಒಳ್ಳೆ ಬೀಡಿ ಎಲ್ಲ ಸೇಯತ್ತೆ, ಕಚ್ಚಿದ್ರೆ ಮಾತ್ರ ಕೈಯೇ ತುಂಡು ಮಾಡಕ್. ನೋಡಿ ಹೇಗಿದೆ. ಇಲ್ಲಿ ನೋಡಿ ಕಪ್ಪಳಕ ತಗೊಂಡು ಹೋಗ್ತೀನಿ ಈಗ ಇದು. ನೋಡಿ ಇಲ್ಲೆಲ್ಲ ಹೆಕ್ಕುದು ಘನ ಅದೇ, ಯಾವ್ದು ಹೆಕ್ಕಾಗ್ಲಿ.
ಎಟ್ಲೆ ಒಂದು ಮೆಟ್ರೋ ಕೂಡ ಹೋಯ್ತು.
ಅಣ್ಣ ನಮಸ್ಕಾರ, ಎಂತ ಮೀನ್ ತಗೊಂಬಂದಿದೆ? ಹ್ಮ್ ಇಲ್ಲ ಅಡ್ಡಿಲ್ಲ, ಒಳ್ಳೆ ಮೀನ್ ಬಿದ್ದಿದೆ ನೋಡಿ.
ಯಾವುದು ಮತ್ತೆ ಸಣ್ಣ ತೆಂಬ್ಲಿ ಇಲ್ವ?
ಎಲ್ಲ ಚಟ್ಲಿ ಒಳ್ಳೆ ಬಿದ್ದಿದೆ. ಬೈಲೂರಿಗೆ ಬಂದು ಮೀನ್ ರಾಶಿ ನೋಡಿ ಅಂದಂಗೆ ಆಯ್ತು. ಎಲ್ಲ ತುಂಬ್ತಾವ್ರೆ, ಹೆಕ್ತಾವ್ರೆ. ಈ ಚಟ್ಲಿ ಎಲ್ಲ ಬಿದ್ರೆ ಹೆಕ್ಕುದೇ ಗನ ಕಷ್ಟ, ಯಾಕಂದ್ರೆ ಎಲ್ಲ ಹೆಕ್ತೇ ಇರ್ಬೇಕು.
ಎರಡು ಕೆಜಿ ಅಂತ.
ನಿಂಗೆ ಬಾಡಿಗೆ ಇಲ್ಲ ಅಂತ ಹೇಳಿದ್ರೆ ಮತ್ತೇನು?
ಇದಾಕ್ಲಾ
ಎರಡು ಕೆ ಜಿ ಮೀನು ತಗೊಂತಾವ ಚಟ್ಲಿ.
ರವೀಂದ್ರಣ್ಣ.
ನೋಡಿ, ಇವತ್ತು ಟರ್ಕಿ ಬಲ ಕಟ್ ಮಾಡೋಕೆ ಇವ್ರು ಕೂತ್ಕೊಂಡಾರ. ಇದು ಇನ್ನೊಂದು ಬಲೆ ನೋಡಿ, ತೊರ್ಕೆ ತೊರ್ಕೆ ಅಂದ್ರೆ ಇದ್ರ ಮುಳ್ಳು ಗೊತ್ತಲ್ಲ, ಇದು ಡೇಂಜರ್ ಇರುತ್ತೆ ಅಂತ ಹೇಳ್ಬಿಟ್ಟು ಅದನ್ನ ಕಡ್ದು ಇಲ್ಲಿ ಹಾಕ್ತಾ ಇದ್ದಾರೆ. ನೋಡಿ, ಇದೆಲ್ಲ ಹೆಕ್ಕೋದು ಸಿಕ್ಕಾಪಟ್ಟೆ ಲೇಟ್ ಆಗ್ತದೆ, ಒಂದ್ ಎರಡು ಮೂರು ಗಂಟೆ ಆಗ್ಬೋದು ಇದಿಷ್ಟು ಚಟ್ಲಿ ಹೆಕ್ಕು. ಇಲ್ಲಿರೋದೆಲ್ಲ ಚಟ್ಲಿ ಹೆಕ್ಕೋಕೆ ಒಂದ್ ಎರಡು ಮೂರು ಗಂಟೆ ಆಗತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಹಾಗೆ ಶೇರ್ ಹಾಗೆ ಕಮೆಂಟನ್ನು ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದ.